ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿಯ ಮಾತುಗಳನ್ನ ಕೇಳ್ತಾ ಇದ್ದೀವಿ. ಸದ್ಯ ನವೆಂಬರ್ದಲ್ಲಿದ್ದೀವಿ, ಯಾವುದೇ ಕ್ರಾಂತಿಯ ಮಾತಿಲ್ಲ, ಯಾವುದೇ ಬದಲಾವಣೆಯ ಮಾತಿಲ್ಲ. ಯಾಕಂದ್ರೆ ಈಗ ಸದ್ಯ ಬಿಹಾರದ ಚುನಾವಣೆ ಅಂತೂ ಫೈನಲ್ ಫಿನಿಶ್ ಆಗಿದೆ. ಅಂದ್ರೆ ಬಿಹಾರದ ಚುನಾವಣೆ ಪೂರ್ತಿ ಮುಗಿದಿದೆ ಪ್ರಕ್ರಿಯೆ. ಇನ್ನೇನು ನವೆಂಬರ್ 14ರಂದು ಫಲಿತಾಂಶಕ್ಕೆ ಎಲ್ಲರೂ ಎದುರು ನೋಡ್ತಾ ಇದ್ದಾರೆ. ಬಿಜೆಪಿಯವರಾಗ್ಲಿ ಕಾಂಗ್ರೆಸ್ನವರಾಗ್ಲಿ ಎಲ್ಲ ಪಕ್ಷಗಳು ಫಲಿತಾಂಶವನ್ನ ಎದುರು ನೋಡ್ತಾ ಇವೆ. ಆದರೆ ಈ ನಡುವೆ ರಾಜ್ಯದಲ್ಲಿ ಮಹತ್ವದ ಬೆಳವಣಿಗೆಗಳು ಸಹ ನಡೀತಾ ಇರುವಂತದ್ದು. ಕಾಂಗ್ರೆಸ್ ನಾಯಕರು ಹೈಕಮಾಂಡ್ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಎನ್ನಲಾದ ಮಾಹಿತಿ ಇದೀಗ ಹೊರಬಿದ್ದಿದ್ದು. ಅದರಲ್ಲೂ ಮುಖ್ಯವಾಗಿ ನೋಡಬೇಕಾದ್ರೆ ಸಿದ್ದರಾಮಯ್ಯ ಪರಮಾಪ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ನಾಯಕ ಅಥವಾ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿಯಾಗಿ ಮಹತ್ವದ ಮಾತುಕತೆ ನಡೆಸಿರುವ ವಿಚಾರ ಇದೀಗ ಬೆಳಕಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ನಾಯಕ ಸುರ್ಜೇವಾಲಾ ಅವರ ಜೊತೆ ಮಾತುಕತೆಯನ್ನು ನಡೆಸಿ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಯಾಕಂದ್ರೆ ಒಂದು ವೇಳೆ ನೀವು ನಾಯಕತ್ವ ಬದಲಾವಣೆ ಆಗಲಿ ಅಥವಾ ನವೆಂಬರ್ ಕ್ರಾಂತಿ ಅಥವಾ ಈ ಕ್ರಾಂತಿಯ ವಿಚಾರಗಳಿಗೆ ಹೋದರೆ ಸರ್ಕಾರಕ್ಕೆ ಆಪತ್ತಿದೆ, ಆಗು ಹೋಗುಗಳ ಬಗ್ಗೆ ನೀವು ಗಮನ ಹರಿಸಿ, ಗಮನ ಹರಿಸಿದ ನಂತರ ಒಂದು ನಿರ್ಧಾರಕ್ಕೆ ಬನ್ನಿ. ಆತುರದ ನಿರ್ಧಾರ ಪಕ್ಷಕ್ಕೆ ಆಘಾತ ಜೊತೆಗೆ ಅಪಾಯವನ್ನ ತಂದಿಡಲಿದೆ ಅನ್ನೋ ಮಾತನ್ನ ಸಚಿವ ಸತೀಶ್ ಜಾರಕಿಹೊಳಿ ಸುರ್ಜೇವಾಲಾ ಅವರಿಗೆ ಹೇಳಿರುವಂಥದ್ದು. ಅಲ್ಲದೆ ಈ ಸುರ್ಜೇವಾಲಾ ವಿಚಾರವನ್ನ ನೋಡಿದಾಗ ಈ ಹಿಂದೆ ಅಂದ್ರೆ ನಾವು ಸರ್ಕಾರ ಆರಂಭದಲ್ಲಿ ಅಂದ್ರೆ ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಆ ಸಂದರ್ಭದಿಂದಲೂ ಹಿಡಿದು ನೇರವಾಗಿ ಉಪಮುಖ್ಯಮಂತ್ರಿ DK Shivakumar ಪರವಾಗಿ ಲಾಬಿಯನ್ನು ನಡೆಸ್ತಾ ಇರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸುರ್ಜೇವಾಲಾ ಅವರು DK ಪರವಾಗಿದ್ದಾರೆ ಅನ್ನೋ ಮಾತು ಕಾಂಗ್ರೆಸ್ ವಲಯದಲ್ಲೇ ಕೇಳಿಬರುತ್ತೆ. ಆದರೆ ಈಗ ಸತೀಶ್ ಜಾರಕಿಹೊಳಿ ಜಾನ ನಡೆಯಿಂದ ಅದೇ ಸುರ್ಜೇವಾಲಾ ಮೂಲಕ ಹೈಕಮಾಂಡ್ಗೆ ಎಚ್ಚರಿಕೆ ನೀಡುವ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಮಾಡಿದ್ದಾರೆ. ಒಂದು ವೇಳೆ ನಾಯಕತ್ವ ಬದಲಾವಣೆ ಯೋಚನೆ ಮಾಡಿದರೆ ಸರ್ಕಾರಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋ ಸಂದೇಶವನ್ನ ಸಚಿವ ಸತೀಶ್ ಜಾರಕಿಹೊಳಿ ಅವರು ನೀಡಿದ್ದಾರೆ. ರಾಜ್ಯದಲ್ಲಿ ಹಲವು ದಿನಗಳಿಂದಲೂ ಸಹ ಇನ್ನೊಂದು ಪ್ರಮುಖ ಹುದ್ದೆ ಬದಲಾವಣೆ ಚರ್ಚೆ ನಡೀತಾ ಇದೆ. ಅದು ಕೆಪಿಸಿಸಿ ಪಟ್ಟದ ಅಂದ್ರೆ ಕೆಪಿಸಿಸಿ ಹುದ್ದೆ, ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಬದಲಾವಣೆಯ ಕುರಿತು ಚರ್ಚೆ ನಡೀತಾ ಇದೆ. ಇದಕ್ಕೆ ಈಗಾಗಲೇ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ, ಕೊಟ್ಟರೆ ನಿಭಾಯಿಸ್ತೀನಿ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ತಮ್ಮ ಪ್ರಯತ್ನವನ್ನು ನಡೆಸಿದ್ದಾರೆ. ಈಗಾಗಲೇ ಹೈಕಮಾಂಡ್ ನಾಯಕರ ಗಮನಕ್ಕೂ ತಂದಿದ್ದಾರೆ. ಈಗ ಮತ್ತೆ ಅಂದ್ರೆ ಸುರ್ಜೇವಾಲಾ ಭೇಟಿಯ ವೇಳೆಯೂ ಸಹ ಸತೀಶ್ ಜಾರಕಿಹೊಳಿ ಒತ್ತಡ ಹೇರುವನ್ನ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನು ನೀಡಿ ಅನ್ನೋ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆಯೂ ಅವರು ಅದೇ ಬೇಡಿಕೆಯನ್ನು ಇಟ್ಟಿದ್ರು, ಈಗಲೂ ಸಹ ಅದೇ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆದರೆ ಮುಖ್ಯವಾಗಿ ಈಗ ನಾಯಕತ್ವ ಬದಲಾವಣೆ ವಿಚಾರ ಬಂದರೆ ಸರ್ಕಾರ ಜೊತೆಗೆ ಹೈಕಮಾಂಡ್ ಎಲ್ಲವೂ ಗಮನಿಸಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ವರಿಷ್ಠರು ಗಟ್ಟಿಯಾದ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು ಅಂತ ಸತೀಶ್ ಜಾರಕಿಹೊಳಿ ಮನವಿ ಮಾಡಿದ್ದಾರೆ. ಸುರ್ಜೇವಾಲಾ ಅವರಿಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಇನ್ನೊಂದು ಕಿವಿ ಮಾತನ್ನ ಹೇಳಿರುವಂಥದ್ದು, ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಆತುರದ ನಿರ್ಧಾರಕ್ಕೆ ಹೈಕಮಾಂಡ್ ಮುಂದಾದರೆ ರಾಜ್ಯದಲ್ಲಿ ನಾಯಕತ್ವದ ಅಸ್ಥಿರತೆ ಎದುರಾಗುತ್ತದೆ ಅನ್ನೋ ಮಾತನ್ನ, ಒಂದು ಎಚ್ಚರಿಕೆಯನ್ನು ಸಹ ಸತೀಶ್ ಜಾರಕಿಹೊಳಿ ಅವರು ಸುರ್ಜೇವಾಲಾ ಅವರಿಗೆ ನೀಡಿದ್ದಾರೆ. ಅಂತಿಮವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ದೆಹಲಿ ದಂಡಯಾತ್ರೆಯಲ್ಲಿ ಈಗಾಗಲೇ ಹೈಕಮಾಂಡ್ಗೆ ಸ್ಪಷ್ಟ ಸಂದೇಶವನ್ನ ಸಿದ್ದರಾಮಯ್ಯ ಬಣ ರವಾನಿಸಿರುವಂಥದ್ದು ಸಚಿವ ಸತೀಶ್ ಜಾರಕಿಹೊಳಿ ಮೂಲಕ. ಅಂದ್ರೆ ಸಿದ್ದರಾಮಯ್ಯ ನವದೆಹಲಿ ಭೇಟಿಗೂ ಮುನ್ನವೂ ಹೈಕಮಾಂಡ್ಗೆ ಯಾವ ರೀತಿಯಾಗಿ ಸಂದೇಶವನ್ನ ಮುಟ್ಟಿಸಬೇಕೋ ಆ ರೀತಿಯಾಗಿ ಮುಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಮೂಲಕ ಆ ಸಂದೇಶವನ್ನ ಮುಟ್ಟಿಸಿರುವಂಥದ್ದು ಇದು ಸಿದ್ದರಾಮಯ್ಯ ಬಣದ ಒಂದು ಒಕ್ಕೊರಲಿನ ಬೇಡಿಕೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಸಚಿವ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರಿಗೆ ಅತ್ಯಂತ ಆಪ್ತರು. ಯಾವಾಗಲೂ ಸಿದ್ದರಾಮಯ್ಯನವರು ಯಾವುದೇ ದಾಳವನ್ನ ಉರುಳಿಸುವ ಲೆಕ್ಕಾಚಾರವನ್ನು ಇಟ್ಕೊಂಡ್ರೆ ಅದಕ್ಕೆ ಮೊದಲ ಸ್ಥಾನದಲ್ಲಿ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹಾದೇವಪ್ಪ, ಜಮೀರ್ ಅಹಮದ್ ಖಾನ್ ಹೀಗೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ನಾಯಕರು ಸಿದ್ದರಾಮಯ್ಯ ಪರವಾಗಿ ಬ್ಯಾಟನ್ನ ಬೀಸ್ತಾ ಬರ್ತಾ ಇರೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಆದರೆ ಇದೀಗ ಪರಮಾಪ್ತನನ್ನು ಕಳಿಸಿ ಈ ರೀತಿಯಾಗಿ ಹೈಕಮಾಂಡ್ಗೆ ಯಾವ ರೀತಿಯಾದ ಸಂದೇಶ ಮುಟ್ಟಿಸಬೇಕು ಅದನ್ನು ಮುಟ್ಟಿಸಿ ನೆಕ್ಸ್ಟ್ ಹೈಕಮಾಂಡ್ ಯಾವ ನಿಲುವನ್ನು ತಾಳಬೇಕು ಅನ್ನೋದನ್ನು ಸಹ ಎಚ್ಚರಿಕೆಯಿಂದ ಈಗಲೇ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಅದು ಸಿದ್ದರಾಮಯ್ಯ ಭೇಟಿಗೂ ಮುನ್ನವೇ ಅನ್ನೋದು ಗಮನಾರ್ಹ ವಿಚಾರವಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಅವರಂತೂ ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿದ್ದಾರೆ, ಮಾತುಕತೆ ನಡೆಸಿದ್ದಾರೆ, ತಮ್ಮ ಬೇಡಿಕೆಯನ್ನು ಸಹ ಇಟ್ಟಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಭೇಟಿಯು ಸಿದ್ದರಾಮಯ್ಯ ಕುರಿತು ಹೈಕಮಾಂಡ್ನಲ್ಲಿ ಯಾವ ಒಂದು ನಿಲುವಿದೆ, ಯಾವ ಒಂದು ಒಲವಿದೆ ಅನ್ನೋದನ್ನ ಕಂಡುಕೊಳ್ಳಲು ಸಿದ್ದರಾಮಯ್ಯ ಬಣದ ಒಂದು ತಂತ್ರಗಾರಿಕೆ ಅಂತ ಈಗ ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಗೊತ್ತಿಲ್ಲ ಯಾವ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಅಂದ್ರೆ ನವೆಂಬರ್ 14ರ ನಂತರ ಯಾವ ರೀತಿಯಾದ ಬೆಳವಣಿಗೆಗಳು ರಾಜ್ಯ ರಾಜಕಾರಣದಲ್ಲಿ ನಡೆಯುತ್ತವೆ, ಒಂದು ವೇಳೆ ಸಂಪುಟ ವಿಸ್ತರಣೆ ಆಗುತ್ತಾ ಅಥವಾ ನಾಯಕತ್ವ ಬದಲಾವಣೆ ಆಗುತ್ತಾ ಅನ್ನೋದನ್ನ ಇಡೀ ರಾಜ್ಯದ ಜನರು ತೀವ್ರ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Pratidhvani news.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.